ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Honey Trap ಪ್ರಕರಣ ರಾಜ್ಯವನ್ನು ತಲ್ಲಣಗೊಳಿಸಿದೆ. ರಾಜ್ಯ ರಾಜಕೀಯವನ್ನೇ Honey Trap ಪ್ರಕರಣ ತಲ್ಲಣಗೊಳಿಸಿದೆ. ಇಂತಹ ಸಂದರ್ಭದಲ್ಲಿ ರಾಜ್ಯದ ಸ್ವಪಕ್ಷೀಯ ನಾಯಕರು ಅಂದರೆ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ಮಹಾನಾಯಕರೊಬ್ಬರ ಕೈ ಇದರ ಹಿಂದೆ ಇದೆ ಅಂತ ಸ್ವಪಕ್ಷದ ನಾಯಕರೇ, ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ನಾಯಕರೇ ಆರೋಪವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ KN Rajanna ಮತ್ತು Sathish Jarakiholi ಅವರು ಒಂದು ದೊಡ್ಡ ಹೋರಾಟಕ್ಕೆ ಪ್ಲಾನ್ ಎಲ್ಲವನ್ನೂ ಕೂಡ ಮಾಡಿಕೊಳ್ತಾ ಇದ್ದಾರೆ. ಸಾಮಾನ್ಯವಾಗಿ ಇಂತಹ ಅಸ್ತ್ರ ಏನಾದರೂ, ಆಡಳಿತ ಪಕ್ಷದ ಒಂದು ಅಸ್ತ್ರ ಏನಾದರೂ ವಿಪಕ್ಷಕ್ಕೆ ಸಿಕ್ಕಿಬಿಟ್ರೆ, ಇಲ್ಲಿ ಒಂದು ಲೋಪ ಆಗಿರುವಂತಹ ಒಂದು ಅಸ್ತ್ರ ವಿಪಕ್ಷಕ್ಕೆ ಸಿಕ್ಕಿಬಿಟ್ರೆ ಅಲ್ಲಿ ವಿಪಕ್ಷಗಳು ಸ್ಟ್ರಾಂಗ್ ಆಗುತ್ತೆ, ಆಡಳಿತ ಪಕ್ಷಗಳು ವೀಕ್ ಆಗುತ್ತೆ. ಆದರೆ ನಮ್ಮಲ್ಲಿ ಆಗ್ತಾ ಇರೋದೇ ಬೇರೆ. ನಮ್ಮಲ್ಲಿ ಸ್ವಪಕ್ಷದ ನಾಯಕರೇ ಅಂದರೆ ಆಡಳಿತ ಪಕ್ಷದ ನಾಯಕರೇ ತಮ್ಮ ನಾಯಕನ ಮೇಲೆ ಒಂದು ಆರೋಪವನ್ನು ಮಾಡ್ತಾ ಇದ್ರೆ, ಈ ಕಡೆ ವಿಪಕ್ಷದ ನಾಯಕರು ಕಂಪ್ಲೀಟ್ ಆಗಿ ಸೈಲೆಂಟ್ ಆಗಿದ್ದಾರೆ. ಅದರಲ್ಲೂ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayeendra ಅವರು ಒಂದು ಮಾತನ್ನು ಕೂಡ ಆಡಿಲ್ಲ ಮತ್ತು ಬಿಜೆಪಿಯ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಒಂದೇ ಒಂದು ಮಾತನ್ನು ಆಡಿದ್ರು, ಅದನ್ನು ಬಿಟ್ಟು ಬೇರೆ ಯಾವ ರಿಯಾಕ್ಷನ್ ಅನ್ನು ಕೂಡ ಕೊಟ್ಟಿಲ್ಲ. ಹಾಗಾದರೆ ಗೆಳೆಯರೆ, ಬಿಜೆಪಿ ಈ ವಿಚಾರದಲ್ಲಿ ಸೈಲೆಂಟ್ ಆಗಿದ್ಯಾಕೆ, ಅದರಲ್ಲೂ BY Vijayeendra ಈ ವಿಚಾರದಲ್ಲಿ ಸೈಲೆಂಟ್ ಆಗಿದ್ಯಾಕೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, Honey Trap ಅದರಲ್ಲೂ ಕೂಡ ಆಡಳಿತ ಪಕ್ಷದ ಒಬ್ಬ ಮಹಾನಾಯಕ ಮಾಡಿಸಿದ್ದಾರೆ ಅಂತ ಸ್ವತಃ ಆಡಳಿತದ ಪಕ್ಷದ ನಾಯಕರು ಹೋರಾಟಕ್ಕಿಳಿತಾ ಇದ್ದಾರೆ. ಆದರೆ ಬಿಜೆಪಿಯ ಪಕ್ಷದ ಎಲ್ಲ ಶಾಸಕರು ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತು ಸುನೀಲ್ ಕುಮಾರ್ ಅವರನ್ನ ಬಿಟ್ಟರೆ ಬೇರೆ ಯಾರೂ ಈ ಬಗ್ಗೆ ತುಟಿ ಬಿಚ್ಚುತ್ತಾ ಇಲ್ಲ. ಯಾಕೆ ಇವರು ಈ ರೀತಿಯಾಗಿ ಸುಮ್ಮನಾಗಿದ್ದಾರೆ ಅನ್ನೋದು ರಾಜ್ಯದ ಜನರಿಗೆ ಬರ್ತಾ ಇರುವಂತಹ ಪ್ರಶ್ನೆ. ಇಲ್ಲಿ ಒಂದು ವಿಚಾರವನ್ನ ನೋಡೋದಾದ್ರೆ, ಬಾಂಬೆ ಬಾಯ್ಸ್ ಅಂತ ಏನು ನಾವು ಕರಿತೀವಲ್ಲ, ಯಾರ್ಯಾರು ಕೋರ್ಟ್ಗೆ ಹೋಗಿ ಸ್ಟೇ ಆರ್ಡರ್ ತೆಗೆದುಕೊಂಡು ಬಂದಿದ್ದಾರಲ್ಲ ಅವರೆಲ್ಲರೂ ಕೂಡ ಇರೋದು ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷದಲ್ಲಿದ್ದಾರೆ. ಆದರೆ ಬಿಜೆಪಿ ಪಕ್ಷದ ಕೆಲ ಶಾಸಕರು ಕೂಡ ಅದರಲ್ಲಿದ್ದಾರೆ. ಅವರು ಕೂಡ ಇದರ ಬಗ್ಗೆ ಮಾತನಾಡ್ತಾ ಇಲ್ಲ. ಮಾತನಾಡಿದ್ರೆ ಎಲ್ಲಿ ನಮ್ಮ ಸಿಡಿಗಳು ಕೂಡ ಹೊರಗಡೆ ಬಂದು ಬಿಡ್ತಾವೋ ಅನ್ನುವಂತಹ ಭಯ ಇದ್ದರೂ ಇರಬಹುದು. ಆ ಒಂದು ಕಾರಣಕ್ಕಾಗಿ ಇವರು ಮಾತನಾಡ್ತಾ ಇಲ್ಲ. ಓಕೆ, ಇವರು ಮಾತನಾಡೋದು ಬಿಡಿ. ಇನ್ನು ಸದನದಲ್ಲಿ ಆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಈ ವಿಚಾರವನ್ನು ಎತ್ತಿಕೊಳ್ತಾರೆ. ಆ ನಂತರದಲ್ಲಿ ಸುನೀಲ್ ಕುಮಾರ್ ಅವರು ಈ ವಿಚಾರದ ಬಗ್ಗೆ ಅಬ್ಬರಿಸ್ತಾರೆ. ಆದರೆ ಅವತ್ತಿನ ದಿನ ಯಾವತ್ತು ಈ ವಿಚಾರ ಪ್ರಸ್ತಾವನೆ ಆಯಿತೋ ಅವತ್ತಿನ ದಿನ ಆರ್ ಅಶೋಕ್ ಅವರು ಕೂಡ ಮಾತನಾಡಲಿಲ್ಲ. ಅವರು ವಿಪಕ್ಷ ನಾಯಕ, ಮುಖ್ಯಮಂತ್ರಿಗೆ ಯಾವ ಸ್ಥಾನಮಾನ ಇರುತ್ತಲ್ಲ ಆ ಎಲ್ಲ ಸ್ಥಾನಮಾನಗಳು ಈ ವಿಪಕ್ಷ ನಾಯಕರಿಗಿರುತ್ತೆ, ಆದರೆ ಅಧಿಕಾರ ಇರೋದಿಲ್ಲ. ಅಂತಹ ಸ್ಥಾನದಲ್ಲಿದ್ದಂತಹ ವಿಪಕ್ಷ ನಾಯಕ ಆರ್ ಅಶೋಕ್ ಅವತ್ತು ಒಂದೇ ಒಂದು ಮಾತನಾಡಲಿಲ್ಲ. ಅದಾದ ಮೇಲೆ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayeendra ಅವರು ಕೂಡ ಅವತ್ತು ಒಂದೇ ಒಂದು ಮಾತನಾಡಲಿಲ್ಲ. ಇದು ಬಿಜೆಪಿಯಲ್ಲಿ ಆಂತರಿಕ ಕಲಹಕ್ಕೆ ಕಾರಣ ಆಯಿತು. ಆ ನಂತರದಲ್ಲಿ ಅದು ಯಾರು ಇವರಿಗೆ ಕಿವಿ ಹಿಂಡಿದ್ರೋ ಗೊತ್ತಿಲ್ಲ, ಮರುದಿನ ಬಂದರು ರಾಜಾರೋಷವಾಗಿ ಸದನದಲ್ಲಿ ಪೇಪರ್ ಎಸೆದ್ರು, ಒಂದಷ್ಟು ಗಲಾಟೆ ಮಾಡಿದ್ರು, ಅವೆಲ್ಲವನ್ನು ಕೂಡ ಮಾಡಿದ್ರು. ಆ ನಂತರದಲ್ಲಿ ಬಿಜೆಪಿಯ ಎಲ್ಲ ನಾಯಕರು ಸೈಲೆಂಟ್ ಆಗಿ ಬಿಟ್ಟಿದ್ದಾರೆ. ಯಾಕೆ ಈ ಬಗ್ಗೆ ಒಂದು ಹೋರಾಟವನ್ನು ಮಾಡ್ತಾ ಇಲ್ಲ ಅನ್ನೋದು ರಾಜ್ಯದ ಜನರ ಪ್ರಶ್ನೆಯಾಗಿದೆ. ಸಾಮಾನ್ಯವಾಗಿ ಗೆಳೆಯರೆ, ವಿಪಕ್ಷದ ಅಂದರೆ ವಿಪಕ್ಷಕ್ಕೆ ಒಂದು ದೊಡ್ಡ ಅಸ್ತ್ರ ಸಿಕ್ಕರೆ, ಸರ್ಕಾರವನ್ನು ಅಲುಗಾಡಿಸುವಂತಹ ಅಸ್ತ್ರ ಏನಾದರೂ ಸಿಕ್ಕರೆ ಯಾರೂ ಕೂಡ ಬಿಡೋದಿಲ್ಲ. ಆದರೆ ನಮ್ಮ ರಾಜ್ಯದಲ್ಲಿ ಏನಾಗ್ತಾ ಇದೆ ಅಂದರೆ, ಆಡಳಿತ ಪಕ್ಷದವರು ವಿಪಕ್ಷಕ್ಕೆ ಒಂದಾದ ಮೇಲೆ ಒಂದು ಅಸ್ತ್ರವನ್ನು ಕೊಡ್ತಾನೆ ಹೋಗ್ತಾ ಇದ್ದಾರೆ. ಆದರೆ ಯಾವ ಅಸ್ತ್ರವನ್ನು ಕೂಡ ಸರಿಯಾಗಿ ಬಳಸಿಕೊಳ್ತಾ ಇಲ್ಲ. ಯಾಕೆ ಅನ್ನೋದು ಮೊದಲನೇದಾಗಿ ಇಲ್ಲಿನ ವಿಪಕ್ಷಕ್ಕೆ ಒಂದು ಒಗ್ಗಟ್ಟು ಅನ್ನೋದಿಲ್ಲ. ಇವರಿವರದ್ದೇ ಬಣ ರಾಜಕೀಯದಲ್ಲೇ ಇವರು ಮುಳುಗಿ ಹೋಗಿದ್ದಾರೆ. ಇವರು ಈ ವಿಚಾರದಲ್ಲಿ ಮುಳುಗಿ ಹೋದಾಗ ವಿಪಕ್ಷವಾಗಿ ಇವರು ಏನು ತಾನೇ ಸರಿಯಾಗಿ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಆಗತ್ತೆ? ಇದು ಮೊದಲನೇ ವಿಚಾರ. ಇನ್ನೊಂದು ಅನುಮಾನಕ್ಕೆ ಎಡೆಮಾಡಿ ಕೊಡ್ತಾ ಇರೋದು ಏನು ಅಂದರೆ, ಈ ವಿಚಾರದಲ್ಲಿ ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಮತ್ತು BY Vijayeendra ಸೈಲೆಂಟ್ ಆಗಿರೋದು ಯಾವುದು Honey Trap ವಿಚಾರವಾಗಿ. ಇದು ಸಾಮಾನ್ಯವಾದಂತಹ ವಿಚಾರವಂತೂ ಅಲ್ವೇ ಅಲ್ಲ. ಈ ಒಂದು ಕೀಳಮಟ್ಟದ ರಾಜಕೀಯ ಯಾರು ಮಾಡಿದ್ದಾರೆ ಅಂತ ಜನರಿಗೆ ಗೊತ್ತಾಗಬೇಕು. ಹಾಗಾಗಿ ವಿಪಕ್ಷ ಸ್ಥಾನದಲ್ಲಿರುವಂತಹ ಬಿಜೆಪಿಯು ಕೂಡ ಉಗ್ರವಾದಂತಹ ಹೋರಾಟ ಮಾಡಲೇಬೇಕು. ಆದರೆ ಎಲ್ಲರೂ ಸೈಲೆಂಟ್ ಆಗಿರೋದು ನೋಡ್ತಾ ಇದ್ರೆ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಹಿಂದೆ ವಿಜಯೇಂದ್ರ ಅವರ ಮೇಲೆ ಹಲವು ಬಾರಿ ಅನುಮಾನ ಮತ್ತು ನೇರವಾದಂತಹ ಆರೋಪವನ್ನು ಮಾಡಿದ್ರು. ಏನು ಆ ಆರೋಪ ಅಂದರೆ, ಕಾಂಗ್ರೆಸ್ ಪಕ್ಷದ ಮಹಾನಾಯಕನ ಜೊತೆ BY Vijayeendra ಮತ್ತು ಆರ್ ಅಶೋಕ್ ಇಬ್ಬರೂ ಕೂಡ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡಿದ್ದಾರೆ, ಇವರದ್ದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತ ಆಗಾಗ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಗುಡುಗಿದ್ರು. ಆದರೆ ಈಗ ಇವರು ಮಾಡ್ತಾ ಇರೋದು ಇವರ ನಡೆ ಈ ಸಿ ಡಿ ವಿಚಾರದಲ್ಲಿ, ಈ Honey Trap ವಿಚಾರದಲ್ಲಿ BY Vijayeendra ಅವರು ಮಾಡ್ತಾ ಇರೋದು ಮತ್ತು ಬಿ BY Vijayeendra ಅವರ ನಡೆಯನ್ನ ನೋಡಿದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡಿರುವ ಆರೋಪ ಎಲ್ಲೋ ಒಂದು ಕಡೆ ನಿಜ ಅನ್ಸತ್ತೆ. ಯಾಕೆಂದ್ರೆ ಗೆಳೆಯರೆ, ವಿಜಯೇಂದ್ರ ಅವರು ಹೋರಾಟ ಮಾಡಿದ್ದು Siddaramaih ಅವರ ವಿರುದ್ಧ. Siddaramaih ಅವರ ವಿರುದ್ಧ ಮೂಡಾ ಹಗರಣದಲ್ಲಿ ದೊಡ್ಡ ಹೋರಾಟವನ್ನೇ ಮಾಡಿದ್ರು, ಮೈಸೂರು ಚಲೋ ಮಾಡಿದ್ರು, ಅದೆಲ್ಲವನ್ನೂ ಕೂಡ ಮಾಡಿದ್ರು. ಅದಾದ ಮೇಲೆ ಈಗ ಸಿಕ್ಕಿರುವಂತಹ ಒಂದು ದೊಡ್ಡದಾಗಿರುವಂತಹ ಅವಕಾಶವನ್ನು ಬಳಸಿಕೊಳ್ಳೋದಕ್ಕಾಗ್ತಾ ಇಲ್ಲ. ಯಾಕೆ ಅಂದರೆ ಇವರು ಆ ಒಬ್ಬ ಮಹಾನಾಯಕನ ಜೊತೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸನ್ನು ಮಾಡಿಕೊಂಡಿದ್ದಾರೆ ಅಂತ ಬಸವನಗೌಡ ಪಾಟೀಲ್ ಯತ್ನಾಳ್ ಆಗಾಗ ಆರೋಪವನ್ನು ಮಾಡ್ತಾ ಇದ್ರು.
ಈಗ ಇವರ ನಡೆ ನೋಡಿದ್ರೆ ಅದು ಕೂಡ ನಿಜ ಅನ್ಸತ್ತೆ. ಇಲ್ಲಿ ಇನ್ನೊಂದು ಆ್ಯಂಗಲ್ ಕೂಡ ಇದೆ. ಏನು ಆ ಆ್ಯಂಗಲ್ ಅಂದರೆ, ಈ ವಿಚಾರವನ್ನು ನಮ್ಮ ಬಣದವರು ಎತ್ತಿಲ್ವಲ್ಲ, ಈ ವಿಚಾರವನ್ನು ಸದನದಲ್ಲಿ ಎತ್ತಿದ್ಯಾರು? ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಬಣ. ಹಾಗಾಗಿ ಅವರೇ ಹೋರಾಟ ಮಾಡಿಕೊಳ್ಳಿ ಅಂತ ಇವರಿವರು ಈಗ ಬಣ ರಾಜಕೀಯದಲ್ಲಿ ಬ್ಯುಸಿಯಾಗಿದ್ದಾರೆ. ಹಿಂಗಾದರೆ ರಾಜ್ಯ ಏನಾಗಬೇಕು ಅನ್ನೋದು ಇವ್ರ್ಯಾರಿಗೂ ಕೂಡ ಅರ್ಥ ಆಗೋದಿಲ್ಲ. ಒಂದು ಕಡೆಯಿಂದ ರಾಜ್ಯ ಬೆಲೆ ಏರಿಕೆ ಬಿಸಿಯಿಂದ ತತ್ತರಿಸಿ ಹೋಗ್ತಾ ಇದೆ, ಅದರ ಬಗ್ಗೆಯೂ ಕೂಡ ಬಿ ಜೆ ಪಿ ಯಾವ ಹೋರಾಟವನ್ನು ಮಾಡ್ತಾ ಇಲ್ಲ. ವಕ್ಫ್ ವಿಚಾರವಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹೋರಾಟ ಮಾಡಿದ್ರೆ ಹೊರತು ವಿಜಯೇಂದ್ರ ಅವರಂತೂ ಯಾವ ಹೋರಾಟವನ್ನು ಕೂಡ ಮಾಡ್ತಾ ಇಲ್ಲ. ಇದೇ ರೀತಿಯಾಗಿ ಇವರಿವರು ಬಣ ರಾಜಕೀಯದಲ್ಲಿ ಮುಳುಗಿ ಹೋಗಿಬಿಟ್ರೆ ಕರ್ನಾಟಕ ರಾಜ್ಯದ ಮುಂದಿನ ಪರಿಸ್ಥಿತಿ ಏನು ಅನ್ನೋದು ಜನರು ಈಗ ಯೋಚನೆ ಮಾಡ್ತಾ ಇದ್ದಾರೆ. ಇನ್ನು ಕರ್ನಾಟಕದಲ್ಲಿ ಮತ್ತೊಮ್ಮೆ ನೆಲೆ ಕಂಡುಕೊಳ್ಳೋದಕ್ಕೆ ಹಣಗಾಡುತ್ತಿರುವಂತಹ ಬಿ ಜೆ ಪಿಗೆ ಈಗ ಸಮರ್ಥ ನಾಯಕನ ಅವಶ್ಯಕತೆ ಇದ್ದೇ ಇದೆ. ಯಾಕೆಂದರೆ ಗೆಳೆಯರೆ, ವಿಜಯೇಂದ್ರ ಅವರು ಸಮರ್ಥ ನಾಯಕ ಅಲ್ಲ ಅಂತ ನಮಗೆ ಅಂದರೆ ರಾಜ್ಯದ ಜನರಿಗೆ ಈಗ ಅನಿಸೋದಕ್ಕೆ ಶುರುವಾಗಿದೆ. ಇಂತಹ ಒಂದು ದೊಡ್ಡ ಅಸ್ತ್ರ ಸಿಕ್ಕಾಗ ಸೈಲೆಂಟ್ ಆಗಿರೋದು, ಇಲ್ಲಿಯೂ ಕೂಡ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ನ ಆ ಧರ್ಮವನ್ನೇ ಪಾಲಿಸೋದು, ಪಕ್ಷದ ಧರ್ಮ ಅದೆಲ್ಲವನ್ನ ಬಿಟ್ರ ವಿಜಯೇಂದ್ರ ಅವರು ಅನ್ನೋ ಅನುಮಾನಗಳು ಮೂಡ್ತಾ ಇದೆ. ಹಾಗಾಗಿ ಬಿ ಜೆ ಪಿಗೆ ಇಲ್ಲಿ ಒಬ್ಬ ಹೊಸ ಸಾರಥಿಯ ಅವಶ್ಯಕತೆ ಇದೆ ಅಂತ ಜನರಿಗೂ ಕೂಡ ಅನಿಸೋಕೆ ಶುರುವಾಗಿದೆ. ಹಿಂಗೆ ಆಗಿ ಹೋದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಬಿ ಜೆ ಪಿ ನೆಲೆಯನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿನ ಬಿ ಜೆ ಪಿ ನಾಯಕರು ತಮ್ಮ ತಮ್ಮ ಒಳಗಿನ ಅಡ್ಜಸ್ಟ್ಮೆಂಟು ಮತ್ತು ತಮ್ಮ ತಮ್ಮ ಒಳಗಿನ ಬಣರಾಜಕೀಯದಲ್ಲಿ ಬ್ಯುಸಿಯಾಗಿ ಹೋಗಿದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೆ, ಈ ಹನಿ ಟ್ರ್ಯಾಪ್ ವಿಚಾರ ಏನಿದೆಯಲ್ಲ ಇದು ಹೊರಗಡೆ ಬರಲೇಬೇಕು. ಅದು ಯಾರೇ ಆಗಿರಲಿ, ಯಾವ ಮಹಾನಾಯಕನೇ ಆಗಿರಲಿ, ಯಾರೇ ಮಾಡಿರಲಿ, ಅವರ ಹೆಸರು ರಾಜ್ಯದ ಜನರಿಗೆ ಗೊತ್ತಾಗಬೇಕು. ಅಧಿಕಾರಕ್ಕಾಗಿ ಈ ಲೆವೆಲ್ಗೆ ಅಂದರೆ ಈ ಕೀಳು ಮಟ್ಟಕ್ಕೆ ಇಳಿಯೋದಿದೆಯಲ್ಲ, ನಿಜಕ್ಕೂ ಕೂಡ ಇದು ರಾಜಕೀಯ ಅಲ್ಲವೇ ಅಲ್ಲ, ಇದೊಂದು ಹೊಲಸು ರಾಜಕೀಯ. ಯಾಕೆ ಅಂದರೆ ಗೆಳೆಯರೆ, ಆ ಒಂದು ಹನಿ ಟ್ರ್ಯಾಪ್ ಮಾಡ್ತಾರೆ, ಅದಾಯಿತು. ಇವರು ಏನು ಅಂದರೆ ಆ ಹನಿ ಟ್ರ್ಯಾಪ್ಗೆ ಒಳಗಾದವರ ಬಗ್ಗೆ ತನಿಖೆ ಅವೆಲ್ಲವೂ ಕೂಡ ಆಗತ್ತೆ. ಆದರೆ ಅದನ್ನು ಮಾಡಿಸಿದ್ಯಾರು? ಈ ಖಾಸಗಿ ಕ್ಷಣಗಳನ್ನು ವಿಡಿಯೋ ಮಾಡಿದ್ದು ಕೂಡ ಖಾಸಗಿತನಕ್ಕೆ ಧಕ್ಕೆ ಬರುತ್ತೆ, ಅದು ಅಪರಾಧ ಅನಿಸಿಕೊಳ್ಳುತ್ತೆ. ಸೊ ಅವರ ಬಗ್ಗೆ ತನಿಖೆ ಆಗೋದೇ ಇಲ್ಲ, ಆ ವಿಡಿಯೋದಲ್ಲಿ ಕಾಣಿಸಿಕೊಂಡವರ ಬಗ್ಗೆ ಮಾತ್ರ ತನಿಖೆ ಆಗತ್ತೆ. ಹಾಗಾಗಿ ಈ ಒಂದು ತನಿಖೆ ಯಾವ ಹಂತಕ್ಕೆ ಹೋಗುತ್ತೋ ಅಥವಾ ಈ ತನಿಖೆ ಆಗತ್ತೋ ಆಗೋದಿಲ್ವೋ ಅದು ಯಾವುದು ಕೂಡ ಗೊತ್ತಾಗೋದಿಲ್ಲ ಗೆಳೆಯರೆ. ಯಾಕೆಂದರೆ ಈಗ ನನಗನ್ನಿಸ್ತಾ ಇರೋದೇನು ಅಂದರೆ, ಈ ಗೋಲ್ಡ್ ಸ್ಮಗಲ್ ಸ್ಕ್ಯಾಮ್ನಲ್ಲಿ ಇಬ್ಬರು ಪ್ರಭಾವಿ ಸಚಿವರಿದ್ದಾರೆ, ಪ್ರಭಾವಿ ಸಚಿವ ಸಚಿವರಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇತ್ತಲ್ಲ, ಸೊ ಅದನ್ನು ಡೈವರ್ಟ್ ಮಾಡೋದಕ್ಕೆ ಈ ಇಶ್ಯೂ ಏನಾದರೂ ತೆಗೆದುಕೊಂಡು ಬಂದ್ರ ಒಟ್ಟಾರೆಯಾಗಿ ಇವರಿವರ ಬೇಳೆ ಕಾಳುಗಳನ್ನು ಬೇಯಿಸಿಕೊಳ್ಳೋದಕ್ಕೆ ರಾಜ್ಯದ ಜನರು ಕೊಟ್ಟಂತಹ ಪವಿತ್ರವಾದ ಮತವನ್ನು ಆಡಳಿತಾರೂಢ ಕಾಂಗ್ರೆಸ್ ಪಕ್ಷವೂ ಆಗಿರಬಹುದು, ವಿಪಕ್ಷ ಸ್ಥಾನದಲ್ಲಿರುವಂತಹ ಬಿ ಜೆ ಪಿ ಪಕ್ಷವೂ ಆಗಿರಬಹುದು, ಇಬ್ಬರು ನಾಯಕರು ಇಲ್ಲಿ ಆ ಮತಗಳನ್ನು ಒಂದು ರೀತಿಯಾಗಿ ನಾ ವೇಸ್ಟ್ ಮಾಡ್ತಾ ಇದ್ದಾರೆ, ಪವಿತ್ರವಾದ ಮತವನ್ನು ವೇಸ್ಟ್ ಮಾಡ್ತಾ ಇದ್ದಾರೆ ಇವರು. ಇದು ಗೆಳೆಯರೆ ರಾಜ್ಯದ ಜನರು ಅರಿತುಕೊಳ್ಳಬೇಕಾದಂತಹ ವಿಚಾರ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.